ಈ ವಯಸ್ಸಿನಲ್ಲಿ ನಿಮ್ಗೆ ಯಾಕೆ ಭಯ? ಈ ವಯಸ್ಸಿನಲ್ಲಿ ನಿಮ್ಗಿರೋ ದುರಾಸೆ ಏನು? ಈ ವಯಸ್ಸಿನಲ್ಲಿ ನಿಮ್ಗೆ ರಾಜ್ಯಪಾಲರು ಅಥವಾ ರಾಜ್ಯಸಭೆ ಸದಸ್ಯರ ಹುದ್ದೆ ಬೇಕಾ? ಈ ರೀತಿ ದೇಶದ ನ್ಯಾಯ ವ್ಯವಸ್ಥೆಗೆ ಮತ್ತು ನ್ಯಾಯಾಧೀಶರಿಗೆ ಕಠಿಣ ಪ್ರಶ್ನೆಗಳನ್ನ ಕೇಳಿರೋದು ಖ್ಯಾತ ನಟಿ ಸ್ವರಾ ಭಾಸ್ಕರ್. ನಾಲ್ಕು ವರ್ಷಗಳ ಕಾಲ ಜೈಲಿನಲ್ಲಿ ಕೊಳಿತಾ ಇದ್ರು ಯುವ ವಿದ್ವಾಂಸ ಉಮರ್ ಖಾಲಿದ್ ಮತ್ತು ಇತರ ಸಿಎಎ ವಿರೋಧಿ ಹೋರಾಟಗಾರರ ಜಾಮೀನು ವಿಚಾರಣೆಗೆ ದಿನಾಂಕವನ್ನ ಪಡೆಯುವುದಕ್ಕೂ ಯಾಕೆ ಸಾಧ್ಯವಾಗ್ತಿಲ್ಲ ಅಂತ ಸ್ವರಾ ಭಾಸ್ಕರ್ ಭಾರತೀಯ ನ್ಯಾಯಾಂಗವನ್ನ ಪ್ರಶ್ನಿಸಿದ್ದಾರೆ. ದೆಹಲಿಯ ಕಾನ್ಸ್ಟಿಟ್ಯೂಷನ್ ಕ್ಲಬ್ನಲ್ಲಿ ಮಂಗಳವಾರ Association for Protection of Civil Rights ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಸ್ವರಾ ಮಾತಾಡ್ತಾ ಇದ್ರು. ಉಮರ್ ಮತ್ತು ಇತರರು ಮುಸ್ಲಿಮರಾಗಿರೋದ್ರಿಂದ ಅವರು ಸುಲಭವಾಗಿ ಪೊಲೀಸರ ಗುರಿಯಾಗಿದ್ದಾರೆ. ಆದರೆ ನಾನು ಹಿಂದೂ ಕುಟುಂಬದಿಂದ, ಅದರಲ್ಲೂ ಸವರ್ಣ ಹಿಂದೂ ಕುಟುಂಬದಿಂದ ಬಂದಿದ್ರಿಂದ ಜೈಲಿಗೆ ಹೋಗಲಿಲ್ಲ ಅಂತ ಸ್ವರ ನೇರವಾಗಿ ಆರೋಪಿಸಿದ್ರು. ನಾನು ಕೂಡ ಚಳುವಳಿಯ ಸಂದರ್ಭದಲ್ಲಿ ದನಿ ಎತ್ತಿದ್ದೆ ಮತ್ತು ಪ್ರತಿಭಟನಾಕಾರರಲ್ಲಿ ಒಬ್ಬಳಾಗಿದ್ದೆ. ಆದರೆ ನಾನ್ಯಾಕೆ ಜೈಲಿಗೆ ಹೋಗಲಿಲ್ಲ? ಯಾಕೆ? ಯಾಕಂದ್ರೆ ಕಾಕತಾಳೀಯವಾಗಿ ನಾನು ಹಿಂದೂ ಕುಟುಂಬದಲ್ಲಿ ಜನಿಸಿದೆ. ನನ್ನನ್ನ ಜೈಲಿನ ಹಿಂದೆ ಹಾಕೋದು ತುಂಬಾ ಅತಿಯಾಗಬಹುದು ಅಂತ ಅವರು ಭಾವಿಸಿರ್ಬೇಕು. ನನ್ನನ್ನ ಜೈಲಿಗೆ ಹಾಕೋದು ಅಧಿಕಾರಿಗಳಿಗೆ ಸಾಕಷ್ಟು ಅನುಕೂಲಕರವಾಗಿಲ್ಲ, ಆದ್ರಿಂದ ನಾನು ಹೊರಗಿದ್ದೇನೆ ಅಂತ ಸ್ವರ ಹೇಳಿದ್ರು. ನೀವು ಒಬ್ಬ ಮುಸಲ್ಮಾನನನ್ನ ಭಯೋತ್ಪಾದಕ ಅಂತ ಹೆಸರಿಸಬಹುದು, ಆದ್ರೆ ನೌಕಾಪಡೆಯ ಮಾಜಿ ಅಧಿಕಾರಿ ಹಿಂದೂ ಒಬ್ಬರ ಮಗಳನ್ನ ಭಯೋತ್ಪಾದಕಿ ಅಂತ ಟ್ಯಾಗ್ ಮಾಡೋಕೆ ಕಷ್ಟ ಅಂತ ಅವರು ಯೋಚಿಸಿರ್ಬೇಕು. ಏ ಶಾಯದ್ ಥೋಡಾ ಜಾದಾ ಹೋ ಜಾಯೇಗಾ, ಅಂದ್ರೆ ಇದು ಸ್ವಲ್ಪ ಅತಿಯಾಗಬಹುದು ಅಂತ ಅವರು ಯೋಚಿಸಿರ್ಬೇಕು ಅಂತ ಸ್ವರ ಹೇಳಿದ್ರು. ಜೈಲು ಸೇರಿರುವ ಕಾರ್ಯಕರ್ತರ ಜಾಮೀನು ಅರ್ಜಿಯ ವಿಚಾರಣೆಯಿಂದ ಹಿಂದೆ ಸರಿದ ದೆಹಲಿ ಹೈಕೋರ್ಟ್ ನ್ಯಾಯಾಧೀಶ ಅಮಿತ್ ಶರ್ಮಾ ವಿರುದ್ಧ ಕೂಡ ಸ್ವರ ವಾಗ್ದಾಳಿ ನಡೆಸಿದ್ರು. ಅವ್ರು ಯಾವುದಕ್ಕೆ ಹೆದರ್ತಾ ಇದ್ದಾರೆ ಅಂತ ಸ್ವರ ಪ್ರಶ್ನಿಸಿದ್ದಾರೆ. ನಿಮ್ಗೆ ಯಾಕೆ ಸಾಮರ್ಥ್ಯ ಇಲ್ವಾ? ನೀವು ಸುಶಿಕ್ಷಿತರಾಗಿರ್ಬೇಕಲ್ವಾ? ನಾವು ಪಾವತಿ ಮಾಡುವ ತೆರಿಗೆಯಿಂದ ನೀವು ನಿಮ್ಮ ಸಂಬಳವನ್ನ ಪಡಿತಾ ಇದ್ದೀರಿ. ಹಾಗಾದ್ರೆ ನಿಮ್ಮ ಜವಾಬ್ದಾರಿಯಿಂದ ಹಿಂದೆ ಸರಿಯೋಕೆ ನಿಮ್ಗೆ ಯಾವ ಹಕ್ಕಿದೆ? ಹೀಗೆ ಮಾಡೋದ್ರಿಂದ ನೀವು ಭಾರತದ ಜನರಿಗೆ ದ್ರೋಹ ಮಾಡ್ತಿಲ್ವಾ ಅಂತ ಸ್ವರ ಕೇಳಿದ್ರು. ನ್ಯಾಯಾಧೀಶರು ತಮ್ಮ ಕೆಲಸವನ್ನ ನ್ಯಾಯಯುತವಾಗಿ ಮಾಡಬೇಕು ಅಂತ ಬಯಸೋದಾಗಿ ಸ್ವರ ಹೇಳಿದ್ರು. ನ್ಯಾಯವನ್ನ ಪದಗಳ ಮಾತುಗಳ ಮೂಲಕ ನೀಡಲಾಗೋದಿಲ್ಲ, ಅದನ್ನ ಕಾರ್ಯಗಳ ನಡೆಗಳ ಮೂಲಕ ನೀಡಲಾಗತ್ತೆ. ನಾವು ಹೆಚ್ಚು ಕೇಳ್ತಿಲ್ಲ, ದಯವಿಟ್ಟು ನಿಮ್ ಕೆಲಸವನ್ನ ಮಾಡಿ ಅಂತ ನಾನು ಮನವಿ ಮಾಡೋಕೆ ಬಯಸ್ತೇನೆ ಅಂತ ಸ್ವರ ಹೇಳಿದ್ರು. ಅದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಿಎಎ ವಿರೋಧಿ ಹೋರಾಟಗಾರರ ಕುಟುಂಬಗಳು ಜಾಮೀನು ನಿಯಮ, ಜೈಲು ಅಪವಾದ ತತ್ವ ಕೇವಲ ಕೆಲವು ಪ್ರಕರಣಗಳಲ್ಲಿ ಯಾಕೆ ಅನ್ವಯ ಆಗ್ತಿದೆ ಅಂತ ಪ್ರಶ್ನಿಸಿದ್ರು. ಉಮರ್ ಖಾಲಿದ್, ಮೀರಾನಾ ಹೈದರ್, ಗುಲ್ಫಿಶಾ ಫಾತಿಮಾ, ಖಾಲಿದ್ ಸೈಫಿ ಮತ್ತು ಅಥರ್ ಖಾನ್ ಅವರ ದೀರ್ಘಾವಧಿಯ ಬಂಧನದ ಬಗ್ಗೆ ಅವರ ಕುಟುಂಬದವರು ಕಾರ್ಯಕ್ರಮದಲ್ಲಿ ಕಳವಳ ವ್ಯಕ್ತಪಡಿಸಿದ್ದಾರೆ. ಜಾಮೀನು ನಿಯಮ ಜೈಲು ಅಪವಾದ ಅಂತ ಸುಪ್ರೀಂ ಕೋರ್ಟ್ ಆಗಾಗ ಪ್ರತಿಪಾದಿಸಿದ್ರು ನಮ್ಮ ಪ್ರೀತಿ ಪಾತ್ರರು ಜೈಲಿನ ಹಿಂದೆ ಇದ್ದಾರೆ ಅಂತ ಅವರು ಅಳಲು ತೋಡ್ಕೊಂಡಿದ್ದಾರೆ. Association for Protection of Civil Rights ಆಯೋಜಿಸಿದ್ದ ಈ ಸಾರ್ವಜನಿಕ ಸಭೆಯಲ್ಲಿ ಉಮರ್ ಖಾಲಿದ್ ಅವರ ತಂದೆ ಎಸ್ ಕ್ಯೂ ಆರ್ ಇಲ್ಯಾಸ್ ನ್ಯಾಯಾಂಗದ ನಿಷ್ಪಕ್ಷಪಾತತನವನ್ನ ಪ್ರಶ್ನಿಸಿದ್ರು.
ಮಿರಾನಾ ಹೈದರ್ ಅವರ ಸಹೋದರಿ ಫರ್ಜಾನಾ ಯಾಸ್ಮಿನ್ ಮಾತಾಡಿ, ಅವರ ಕುಟುಂಬ ಎಷ್ಟು ನೋವನ್ನ ಅನುಭವಿಸಿದ್ರೂ ಹೈದರ್ ನ್ಯಾಯಕ್ಕಾಗಿ ಧ್ವನಿ ಎತ್ತಿದ್ದರ ಕುರಿತು ಹೆಮ್ಮೆ ಪಡತ್ತೆ ಅಂತ ಹೇಳಿದ್ರು. ಅಥರ್ ಖಾನ್ ಅವರ ತಾಯಿ ನೂರ್ ಜಹಾನ್ ಕೂಡ ಹತಾಶೆ ವ್ಯಕ್ತಪಡಿಸಿದ್ದಾರೆ. ವಿಡಿಯೋ ಕಾಲ್ ಮಾಡುವುದಕ್ಕೂ ನಿರ್ಬಂಧ ಹೇರಲಾಗಿದೆ. ಅಥರ್ ಅಜ್ಜಿ ಅವನನ್ನ ನೋಡದೆ ಒಂದೂವರೆ ವರ್ಷ ಆಯ್ತು ಅಂತ ಕಣ್ಣೀರಿಡ್ತಾ ಅಥರ್ ತಾಯಿ ಹೇಳಿದ್ರು. ಖಾಲಿದ್ ಸೈಫಿ ಅವರ ಪತ್ನಿ ನರ್ಗೀಸ್ ಸೈಫಿ ಅವರು ನ್ಯಾಯಾಂಗ ವ್ಯವಸ್ಥೆಯಲ್ಲಿನ ಅಸಮಾನತೆ ಬಗ್ಗೆ ಮಾತಾಡಿದ್ರು. ನಾಲ್ಕು ವರ್ಷಗಳಿಂದ ತಮ್ಮ ಪತಿಗೆ ಜಾಮೀನು ನಿರಾಕರಿಸಲಾಗಿದೆ. ಆದರೆ ಅತ್ಯಾಚಾರ ಮತ್ತು ಭ್ರಷ್ಟಾಚಾರದಂತಹ ಹೆಚ್ಚು ಗಂಭೀರ ಅಪರಾಧಗಳ ಆರೋಪಿಗಳಿಗೆ ಜಾಮೀನು ನೀಡಲಾಗಿದೆ ಅಂತ ಅವರು ಹೇಳಿದ್ರು. ನ್ಯಾಯಾಂಗದ ಮೇಲೆ ಆರ್ಎಸ್ಎಸ್ ಮತ್ತು ಅದರ ಪ್ರಭಾವವನ್ನ ಹಿರಿಯ ಕಾಂಗ್ರೆಸ್ ನಾಯಕ, ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ದಿಗ್ವಿಜಯ್ ಸಿಂಗ್ ಟೀಕಿಸಿದ್ರು. ಆರ್ಎಸ್ಎಸ್ ಭಾರತದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಅಪಾಯವನ್ನು ಉಂಟು ಮಾಡ್ತಿದೆ ಅಂತ ಅವರು ಆರೋಪಿಸಿದ್ರು. ಉಮರ್ ಖಾಲಿದ್, ಶರ್ಜಿಲ್ ಇಮಾಮ್ ಮತ್ತು ಇತರರಿಗೆ ದಿಲ್ಲಿ ಗಲಭೆಯ ಮಾಸ್ಟರ್ ಮೈಂಡ್ಗಳು ಅಂತ ಹಣೆಪಟ್ಟಿ ಹಚ್ಚಲಾಗಿದೆ. ದೇಶದ್ರೋಹದ ಜೊತೆಗೆ ವಿವಾದಾತ್ಮಕ ಯುಎಪಿಎ ಕಾಯ್ದೆಯ ಆರೋಪಗಳ ಅಡಿಯಲ್ಲಿ ಇವರನ್ನ ಬಂಧಿಸಲಾಗಿದೆ. ಕಳೆದ ನಾಲ್ಕೈದು ವರ್ಷಗಳಿಂದ ಜಾಮೀನು ಸಿಗದೆ ಇವರು ಜೈಲಿನಲ್ಲೇ ಕಾಲ ಕಳೀತಾ ಇದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.